surathkal ಮತ್ತು ಗುರುಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರಚಾರ ಕಾರ್ಯ ನಡೆಯಿತು. ಈ ಸಂದರ್ಭ ಮಾಜಿ ಶಾಸಕ moiddinbava ಅವರು ಮಾತನಾಡಿ, ಅನೇಕ ದೇಗುಲ, ಮಸೀದಿ ಮತ್ತು ಚರ್ಚ್ಗಳಿಗೆ ಅನುದಾನ ಕೊಡುವ ಕೆಲಸವನ್ನ congress ಸರ್ಕಾರ ಮಾಡಿದೆ. ಈ ಭಾಗದಲ್ಲಿ ಅನಾರೋಗ್ಯ ಬಾಧಿತರಾದವರಿಗೆ ಅನುದಾನ ಸಿಕ್ಕಿದೆ. ಅಲ್ಪಸಂಖ್ಯಾತ ವಿಭಾಗ, ಬಹುಸಂಖ್ಯಾತ ವಿಭಾಗ, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸಹಾಯವನ್ನ ಮಾಡಿದ್ದು ಈ ಹಿಂದಿನ congress ಸರ್ಕಾರ ಎಂದು ಹೇಳಿದ್ರು.
ಅನೇಕ ದೇಗುಲಗಳು, ಅನೇಕ ಮಸೀದಿಗಳು, ಅನೇಕ ಚರ್ಚ್ಗಳಿಗೆ ಇವತ್ತು ಅನುದಾನ ಕೊಡುವಂಥ ಕೆಲಸವನ್ನು ನಮ್ಮ congress ಪಕ್ಷ ಮಾಡಿದೆ ಅಂತ ಹೇಳುವಂತಹದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಒಂದು ವರ್ಷದಿಂದ ಈ ಭಾಗದಲ್ಲಿ ಶಾಸಕರಿದ್ದಾರೆ. ಜನರು ಪಾಪ ಎಲ್ಲರ ಹತ್ರ ಕೇಳಿ ನೀವು ಶಾಸಕರೇ ಕೈಗೆ ಸಿಗುವುದಿಲ್ಲ ಅಂತ ಹೇಳುವಂಥ ಕೂಗುಂಟು. ಎಲ್ಲ ಹಿಂದಿನ ಶಾಸಕರು ಮಾಡಿದ್ದನ್ನು ಇನಾಗ್ರೇಷನ್ ಮಾಡುವಂಥ ಕೆಲಸ ಮಾತ್ರ ಅವರಿಗೆ ಬಾಕಿ, ಯಾವುದೇ ಕೆಲಸ ಇಲ್ಲಿ ಆಗಿಲ್ಲ. ಅನೇಕ ಈ ಭಾಗದಲ್ಲಿರುವಂತಹ ಆರೋಗ್ಯದಿಂದ ಕುಂಠಿತರಾದಂಥವರಿಗೂ ಅನುದಾನ ಸಿಕ್ಕಿದೆ. ಎಲ್ಲ ಘಟಕಗಳನ್ನು ಇವತ್ತು ಅದು ಅಲ್ಪಸಂಖ್ಯಾತರ ವಿಭಾಗ.
ಈ ಸಂದರ್ಭ ಪ್ರಚಾರ ಕಾರ್ಯದಲ್ಲಿ ಹಲವಾರು congress ಮುಖಂಡರು ಭಾಗಿಯಾಗಿದ್ರು.